ಯಾವುದೇ ಗೌಜಿ ಗದ್ದಲ ಇಲ್ಲದೆ ಸೈಲೆಂಟ್ ಆಗಿ ಜನರ ಮನ ತಲುಪುತ್ತಿರುವ ಫ್ಯಾಸಿಸ್ಟ್ ಶಕ್ತಿಗೆ ಕಡಿವಾಣ ಹಾಕಲು ಜಾಣ ಮತ್ತು ಜಾಗೃತ ಹೆಜ್ಜೆ ಇಡುತ್ತಿರುವ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾದ ಹೊಸ ಕಚೇರಿಯ ಉದ್ಘಾಟನಾ ಕಾರ್ಯಕ್ರಮ ಮಂಗಳೂರಿನಲ್ಲಿ ಕಳೆದ ರವಿವಾರ ನಡೆಯಿತು. ಸ್ಥಾಪನೆಯ ಕಳೆದ ಹದಿನಾರು ವರ್ಷಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಜನಪರ ಕೆಲಸಗಳ ಧ್ಯೇಯದೊಂದಿಗೆ ಸಾಗುತ್ತಾ ಈಗ ಕಾರ್ಯಾಚರಣೆಯನ್ನ ಮಂಗಳೂರಿನ ನೆಲ್ಲಿಕಾಯಿ ರಸ್ತೆಯಲ್ಲಿರುವ ಕಚೇರಿಯಿಂದ ಪುನರಾರಂಭಿಸಿದೆ.
ನಮಗೆ ಪಾರ್ಟಿಯಿಂದ ಎಂತ ಸಿಗ್ತದೆ ಅಂತಲೇ ನಾವು ನೋಡ್ತೇವೆ, ನಮಗೆ ಏನು ಸಿಗ್ಬೋದಂತ ಅಲ್ವಾ? ಪ್ರತಿಯೊಬ್ಬರು ನೋಡೋದು ಎಂಥ ಬೆನಿಫಿಟ್ ಏನು ಸಿಗ್ಬೋದು ಅಂತ. ಸೊ ಪ್ರತಿಯೊಬ್ಬ ನಮಗೆ ಬೆನಿಫಿಟ್ ಸಿಗ್ ಸಿಗುವಂತೆ ಆಗಬೇಕಾದ್ರೆ ವೆಲ್ಫೇರ್ ಪಾರ್ಟಿ ಅದು ಕೂಡ ಬೆಳಿಬೇಕು. ಬೆಳೆದಾಗ ಮಾತ್ರ ಅವರಿಗೆ ಏನಾದರೂ ಕಾಂಟ್ರಿಬ್ಯೂಷನ್ ಮಾಡಲಿಕ್ಕೆ ಆಗ್ತದೆ. ಕಾಂಟ್ರಿಬ್ಯೂಷನ್ ಮಾಡದವರನ್ನು ಯಾರು ಕೂಡ ಅಕ್ಸೆಪ್ಟ್ ಮಾಡೋದಿಲ್ಲ, ನೆಗ್ಲೆಕ್ಟ್ ಮಾಡ್ತಾರೆ. ಸೊ ಯಾವುದಾದ್ರೂ ಎಲ್ಲದಕ್ಕೂ ಕೈ ಹಾಕಂದ್ರೆ ಹೈಪರ್ ಮಾರ್ಕೆಟ್ ಪಾರ್ಟಿ ಆಗದೆ ಕೇವಲ ಯಾವುದಾದ್ರೂ ಒಂದು ಎರಡು ವಿಷಯಗಳನ್ನು ತೆಗೆದುಕೊಂಡು ಮತ್ತು ಜನರಿಗೆ ಗೊತ್ತಾಗಬೇಕು ಅದಕ್ಕೆ ಇವರು ಹೋರಾಡ್ತಾ ಇದ್ದಾರೆ, ಶಬ್ದಿಸ್ತಾ ಇದ್ದಾರೆ. ಹಾಗೆ ಅದನ್ನು ಅದು ಮತ್ತು ಅದರಲ್ಲಿ ಕಂಟಿನ್ಯೂಟಿ ಬೇಕು, ನಿರಂತರ ಆ ಬಗ್ಗೆ ಜನರ ಗಮನ, ಸರ್ಕಾರದ ಗಮನವನ್ನು ಮಾಡಿದರೆ ಜನರಿಗೆ ಗೊತ್ತಾಗ್ತದೆ ವೆಲ್ಫೇರ್. ಈಗ ನನಗೆ ಗೊತ್ತಿಲ್ಲ ವೆಲ್ಫೇರ್ ಪಾರ್ಟಿಯ ಬಗ್ಗೆ ಎಷ್ಟು ಜನರಿಗೆ ವೆಲ್ಫೇರ್ ಪಾರ್ಟಿ ಗೊತ್ತುಂಟು ಅಂತ ನಮಗೆ ಗೊತ್ತಿಲ್ಲ ಪಬ್ಲಿಕ್ಕಿಗೆ. ಸೊ ಪಬ್ಲಿಕ್ಕಿನ ಹತ್ತಿರ ನಾವು ರೀಚ್ ಆಗಬೇಕು, ಮತ್ತು ನಾವು ಎಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ, ನಮ್ಮ ಹೋರಾಟ ಯಾವ ರೀತಿ ಇದೆ, ಈ ಥರ ಮತ್ತು ಅವರ ಮತ್ತು ನಮಗೆ ಎಂಥ ವ್ಯತ್ಯಾಸ ಉಂಟು, ಡಿಫ್ರೆನ್ಸ್ ಎಂತ ಉಂಟು, ಅದೇ ಅಂತ ಎಲ್ಲ ಒಂದು ಟಾರ್ಗೆಟ್ ಹಾಕಿ ಕೆಲಸ ಮಾಡಿದರೆ ಖಂಡಿತ ವೆಲ್ಫೇರ್ ಪಾರ್ಟಿಗೂ ವೆಲ್ಫೇರ್ ಆಗ್ಬೋದು, ನಮ್ಮ ದೇಶಕ್ಕೂ. ಅಥವಾ ಈಗ ದೇಶದ ಬಗ್ಗೆ ನಾವು ಜಾಸ್ತಿ ಮಾತಾಡೋದಕ್ಕಿಂತ ನಾವೀಗ ಇದು Dakshina kannada ಜಿಲ್ಲೆಯ ಸುತ್ತಮುತ್ತ ನಿಂತುಕೊಂಡು ಎಂಥ ಕೆಲಸವನ್ನು ಮಾಡ್ಬೋದಂತ ನಾವು ಪ್ಲ್ಯಾನ್ ಮಾಡಬೇಕು.
ಹದಿನಾಲ್ಕು ವರ್ಷಗಳ ಮುಂಚೆ ಇಲ್ಲಿ ವೆಲ್ಫೇರ್ ಪಾರ್ಟಿ ಸ್ಥಾಪನೆಯಾಗುವಾಗ ಇಲ್ಲಿ ರಾಜಕೀಯ ಪಕ್ಷಗಳ ಕೊರತೆ ಇರಲಿಲ್ಲ, ಅಥವಾ ರಾಜಕೀಯ ಪಕ್ಷಗಳ ಕೊರತೆ ಇದೆ ಎಂಬ ಕಾರಣದಿಂದಲೋ ಅಥವಾ ಪಕ್ಷಗಳ ಸಂಖ್ಯೆಯನ್ನು ವೃದ್ಧಿಸುವ ಕಾರಣದಿಂದಲೋ ಅಥವಾ ಎಲ್ಲರೂ ರಾಜಕೀಯ ಪಕ್ಷಗಳನ್ನು ಮಾಡ್ತಾರೆ, ನಮ್ಮದು ಒಂದು ಪಕ್ಷ ಇರಲಿ, ನಮ್ಮ ಜಾತಿಗೂ ಒಂದಿರಲಿ, ನಮ್ಮ ಧರ್ಮಕ್ಕೂ ಒಂದಿರಲಿ, ನಮ್ಮ ಕುಟುಂಬಕ್ಕೂ ಒಂದಿರಲಿ ಅಂತ ಆ ರೀತಿಯ ಉದ್ದೇಶದಿಂದ ಇಲ್ಲಿ ರಾಜಕೀಯ ಪಕ್ಷವನ್ನು ಸ್ಥಾಪನೆ ಮಾಡಿರೋದಲ್ಲ. ಬದಲಾಗಿ ಒಂದು ಮೌಲ್ಯಾಧಾರಿತ ಒಂದು ರಾಜಕೀಯಕ್ಕೆ ಒಂದು ಪುನರ್ವ್ಯಾಖ್ಯಾನ ಕಲ್ಪಿಸಲು ಒಂದು ರಾಜಕೀಯ ಪಕ್ಷದ ಅವಶ್ಯಕತೆ ಇತ್ತು. ಆ ನಿಟ್ಟಿನಲ್ಲಿ ರಾಜಕೀಯ ಪಕ್ಷವನ್ನು ಈ ವೆಲ್ಫೇರ್ ಪಾರ್ಟಿಯನ್ನು ಸ್ಥಾಪನೆ ಮಾಡಲಾಗಿದೆ. ಅದಕ್ಕೆ ಕೆಲವೊಂದು ಮುಖ್ಯ ಕಾರಣಗಳು ಇದೆ. ನಮ್ಮ ದೇಶದಲ್ಲಿ ಈ ಫ್ಯಾಸಿಸ್ಟ್ ಶಕ್ತಿಗಳ, ಅಂದರೆ ಮುಖ್ಯವಾಗಿ ಸಂಘ ಪರಿವಾರ ಶಕ್ತಿಗಳ ಅಟ್ಟಹಾಸವು ತುಂಬ ದಿನದಿಂದ ದಿನಕ್ಕೆ ಏರುತ್ತಾ ಇದೆ. ಎಷ್ಟರ ಮಟ್ಟಿಗೆ ಎಂದರೆ ಪ್ರಜಾಪ್ರಭುತ್ವ ಎಂಬುದು ಅವರಿಗೆ ಕೇವಲ ಅಕ್ಷರಗಳಿಗೆ ಮತ್ತು ವಾಕ್ಯಗಳಿಗೆ ಮಾತ್ರ ಸೀಮಿತವಾಗಿದೆ. ಅದನ್ನು ಸಂವಿಧಾನವನ್ನು ಅವರಿಗೆ ಬೇಕಾದ ರೀತಿಯಲ್ಲಿ ಅವರ ಪ್ರವೃತ್ತಿಯನ್ನು ಕಾರ್ಯಗತಗೊಳಿಸಲು ಅವರು ಬೇಕಾದ ರೀತಿಯಲ್ಲಿ ತಿರುಚುವಂಥ ಕೆಲಸವನ್ನು ಫ್ಯಾಸಿಸ್ಟ್ ಶಕ್ತಿಗಳು ಮಾಡ್ತಾ ಬಂದಿದ್ದಾರೆ. ಆದರೆ ದುರದೃಷ್ಟವಶಾತ್ ಹೆಚ್ಚಿನ ರಾಜಕೀಯ ಪಕ್ಷಗಳು ಅವರ ತಾಳಕ್ಕೆ ತಕ್ಕಂತೆ ಕುಣಿತದ್ದು ಎಂಬುದು ನಮಗೆ ಒಂದು ವಿಪರ್ಯಾಸ. ನಾವು ಯಾವ ರೀತಿ ಜಾತ್ಯತೀತ ಪಕ್ಷ ಅಂತ ಹೇಳಿ ನಾವು ಭರವಸೆ ಇಟ್ಟಿದ್ದೆವೋ ಅಂಥ ಪಕ್ಷಗಳು ಕೂಡ, ಪಕ್ಷಗಳ ನೇತಾರರು ಕೂಡ ಈ ಫ್ಯಾಸಿಸ್ಟ್ ಶಕ್ತಿಗಳ ಇವರ ತಾಳಕ್ಕೆ ತಕ್ಕಂತೆ ಕುಣಿಯುತ್ತಾ ಇತ್ತು. ಆದರೆ ಆದ್ದರಿಂದಲೇ ಈ ಪಕ್ಷದ ಮುಖ್ಯ ಉದ್ದೇಶ ಒಂದು ಸುಂದರವಾದ ಕಲ್ಯಾಣ ಭಾರತದಾಗಿದೆ.
ಎಲ್ಲ ಪಕ್ಷದ ಒಟ್ಟಿಗೆ ನಾವೊಂದು ಪಕ್ಷ ಒಂದು ಪಕ್ಷ ಇರಲಿ ಎಂದು ಉದ್ದೇಶ ಇಟ್ಕೊಂಡು ಮಾಡಿದಂಥ ಪಕ್ಷ ಅಲ್ಲ. ಇದರ ಇತಿಹಾಸದ ಹಿನ್ನೆಲೆಯನ್ನು ತೆಗೆದು ಜನರನ್ನು ರಾಜಕೀಯ ಪಕ್ಷ ಯಾವ ರೀತಿ ಇರಬೇಕು, ರಾಜಕೀಯ ಪಕ್ಷದಲ್ಲಿ ಜನರನ್ನು ಯಾವ ರೀತಿಯಲ್ಲಿ ಗುರುತಿಸಿಕೊಳ್ಳಬೇಕು ಮತ್ತು ರಾಜಕೀಯ ಮಾಡುವವರಿಗೆ ಯಾವ ರೀತಿಯ ಸಂದೇಶ ರವಾನೆ ಆಗಬೇಕು ಎಂಬ ಉದ್ದೇಶ ಇಟ್ಕೊಂಡೇ ಈ ರಾಜಕೀಯ ಒಂದು ಪಕ್ಷವನ್ನು ವೆಲ್ಫೇರ್ ಪಾರ್ಟಿ ಮೌಲ್ಯಾಧಾರಿತ ಎಂಬ ಹೆಸರಿನಲ್ಲಿ ನಾವು ಇಲ್ಲಿ ಪ್ರಕಟವಾಗಿದೆ. ಅದು.
ನಾವೆಲ್ಲ ಬಂದಿದ್ದು ಭಾಳ ಖುಷಿಯಾಗಿದೆ ನೋಡಿ. ಇವತ್ತು ನಮ್ಮ ದೇಶದಲ್ಲಿ ಎರಡು ಸಾವಿರದ ಎಂಟುನೂರಕ್ಕೂ ಹೆಚ್ಚಿನ ಪಕ್ಷಗಳು ಇವತ್ತಿದೆ. ಆದರೂ ಸಹ ನಾವು ಈ ಪಕ್ಷವನ್ನು ಯಾಕೆ ಕಟ್ಟಬೇಕಾಗಿತ್ತು? ನಾವು ಮನಸ್ಸು ಮಾಡಿದರೆ, ನಮ್ಮ ದೇಶದ ರೈತರು ಮನಸ್ಸು ಮಾಡಿದರೆ ಇಡೀ ಪ್ರಪಂಚಕ್ಕೆ ಊಟ ಕೊಡುವಂಥ ಶಕ್ತಿ ನಮ್ಮ ಭೂಮಿಗಿದೆ, ನಮ್ಮ ಭೂಮಿಗಿದೆ, ನಮ್ಮ ರೈತರಿಗಿದೆ. ಇವತ್ತು ಪ್ರಧಾನಿನೇ ಒಬ್ಬ ಮೋಸಗಾರ, ದಿನನಿತ್ಯ ಬಾಯಿ ಬಿಟ್ಟರೆ ಸುಳ್ಳೆ, ಸತ್ಯವಂತೂ ಬರ್ತಾ ಇಲ್ಲ ಬಾಯಲ್ಲಿ. ಆ ಸಂದರ್ಭಕ್ಕೆ ತಕ್ಕ ಏನೇನು ಮಾಡಬೇಕು ಎಲ್ಲ ಕಿತಾಪತಿಗಳನ್ನು ಮಾಡಿ ಇವತ್ತು ಅವರು ಆಡಳಿತದಲ್ಲಿದ್ದಾರೆ ಅಂತ ಒಂದು ಸ್ಪಷ್ಟವಾಗಿ ಹೇಳ್ಬೋದು. ಯಾರೋ ಉದ್ಯಮಿಗಳು ಬೆರಳೆಣಿಕೆ ಜನ ಇಡೀ ಸಂಪತ್ತನ್ನು ದೋಚಿ ಎಲ್ಲ ನಾವೆಲ್ಲ ಭಿಕ್ಷೆ ಬಿಡ್ಬೋದು ಆಗ್ಬೋದು ಮುಂದಿನ ನಮ್ಮ ಜನಾಂಗ. ಇವತ್ತು ರಾಜ್ಯಾಂಗ ಆಗಲಿ, ನ್ಯಾಯಾಂಗ ಆಗಲಿ, ಶಾಸಕಾಂಗ ಆಗಲಿ, ಕಾರ್ಯಾಂಗ ಆಗಲಿ, ಪತ್ರಿಕಾಂಗ ಆಗಲಿ ಯಾವ ಸ್ಥಿತಿಯಲ್ಲಿದೆ ಅಂತ ನೋಡಿ. ಯಾವ ಸ್ಥಿತಿಯಲ್ಲಿ ನ್ಯಾಯಾಂಗದಲ್ಲಿ ನ್ಯಾಯ ಸಿಗ್ತಾ ಇದೆಯಾ? ಶಾಸಕಾಂಗದ ಗತಿ ಹೇಳಿ ಆಯಿತು. ಶಾಸಕಾಂಗ, ಸಂಸತ್ತು ಎಲ್ಲ ಕಳ್ಳರೇ ಹೋಗಿ ತುಂಬ ಜೈಲಲ್ಲಿರೋರೆಲ್ಲ ಅಲ್ಲಿದ್ದಾರೆ. ಕಾರ್ಯಾಂಗದಲ್ಲಿ ಬೇರೆ ಯಾರು ಹೋಗ್ಬಾರ್ದಂತ ಅವರಿಗೆ ಟೆನ್ ಪರ್ಸೆಂಟ್ ಮೀಸಲಾತಿ ಮಾಡ್ಕೊಂಡಿದ್ದಾರೆ. ಯಾಕೋಸ್ಕರ? ಅವರು ಆ ಸ್ಥಾನಗಳಲ್ಲಿ ದೊಡ್ಡ ದೊಡ್ಡ ಸ್ಥಾನಗಳು ಏನಿದಾವೆ ಅಲ್ಲಿ ಅವ್ರು ಕೂರಬೇಕಾಗಿದೆ. ಅದಕ್ಕೋಸ್ಕರ ಯಾವುದೇ ವಿಚಾರ ಇಲ್ಲ, ಏನಿಲ್ಲ, ಮಂಡನೆ ಇಲ್ಲ, ಯಾವುದೂ ಇಲ್ಲ. ಟೆನ್ ಪರ್ಸೆಂಟ್ ಮೀಸಲಾತಿ ಖಾಲಿ ಮೂರೇ ದಿನದಲ್ಲಿ ಪೇಪರ್ಸಿ ಸೈನ್ ಹಾಕಿ ಇಡೀ ದೇಶದಲ್ಲಿ ಮಂಜೂರಾಗಿ ಇವತ್ತು ನಡೀತಾ ಇದೆ.
ಒಂಜಿ ತೂಫಾನ್ ಲಕ್ಕ ಉಂಡು ಅತೆ ಸುತ್ತಮುತ್ತ. ಅಂಡ್ ಎಂಕುಲು ತೂವೊಂದುಲ್ಲ ಎಂಕ್ಲೆನ ಅಫ್ಕೋರ್ಸ್ ಸ್ಟೇಟ್ ಇಡೀ ನೇಷನ್ ಬೊಕ ಇಡೀ ವಿಶ್ವಡ್ ಒಂಜಿ ತುಫಾನ್ದ ಲಕ್ಕ ಒಂಜಿ ವಾತಾವರಣ ಉಂಡು. ಅದೇ ಐಟ್ ಎಂಕುಲು ಕುಸಿದು ಪೋಪಾನ ಕೊಚ್ಚುದು ಪೋಪಾನ ದಾದ ಆಪುಂಡು ಎಂಕ್ಲೆಗ್ ಒಂಜಿ ಒಂಜಿ ಆತಂಕ ನಮ್ಮ ಮಾತೆರ್ನಲ ಉಲಾಯಿ ಉಂಡು. ಕೆಲವೆಲ್ಲ ಎಂಕ್ಲೆಗ್ ಆಪುಂಡು ಮುಸ್ಲಿಂ ಬಾಂಧವರೆಡ್ ಒಂಜಿ ಜೋರು ಒಂಜಿ ಆತಂಕ ಒಂಜಿ ಹೃದಯಡ್ ಉಂಡು, ಒಂಜಿ ಪೋಡಿಗೆ ಮಾತ್ರ ಇಜ್ಜಿ, ಒಂಜಿ ಬೇಜಾರ್ಲ ಉಂಡು. ಬಟ್ ಅವೇನು ದಟ್ಟಾದ್ ತಿಗಲೆ ಎಕ್ದಮ್ ಸ್ಟ್ರಾಂಗ್ ಮಲ್ತದು ಉಂತುನ ಕೆಪಾಸಿಟಿಲ ನಿಕ್ಲೇಡ ಉಂಡು ಉಂದು ಯಾನ್ ಪದೇ ಪದೇ ತೂತೆ. ಇತ್ತೆ ಅತ್ ಇತ್ತೆ ರೀಸೆಂಟ್ ಕೇಸ್ಲ ಅಶ್ರಫ್ತ ಕೇಸ್ಲ ಎಂಕ್ಲೆಗ್ ಮಾತೆರೆಗ್ಲ ಶಾಕ್ ಒಂಜಿ ಕೊರ್ದು. ಬಟ್ ಇಂಚಿನ ಪದೇ ಪದೇ ಆನಗಾಲ ಎಂಕುಲ್ ಬಾರಿ ತಾಳ್ಮೇಡ್ ಪ್ರಶ್ನೆ ಕೇನೊಂದು ಯುನೋ ಮನಿ ಪಂದೆ ಕುಲ್ ಕುಲ್ಡುಜ ಎಂಕುಲು ಕಂಟಿನ್ಯೂ ಮಲ್ಪ ಅವು ಪ್ರಶ್ನೆ ಕೇನುನ ದಾದಾ ದಾಯ್ ಇಂಚ ಎಂಚ ಆಂಡ್ ಒಂಜಿ ಕಂಪ್ಲೇಂಟ್ ಮಲ್ಪುನ ದಾಲ ಬುಡಂದೆ ಅವೆನ್ ಕಂಟಿನ್ಯೂಸ್ಲಿ ಫಾಲೋ ಅಪ್ ಮಲ್ಪುನ ಎಂಕ್ಲೆನ ಸ್ಟ್ರೆಂಗ್ತ್. ಅಂಡ್ ಒಟ್ಟಿಗೆ ಆದ್ ಇಂಡಿಯಾಡ್ ಅದರ್ವೈಸ್ ಕುಡ್ಲಾಡ್ ಅದರ್ವೈಸ್ karnataka ಆಪಿನ ಮಾತ್ರ ಅತ್ತು ಗಾಜಾಡ್ ಆಪಿನ ಬೇತೆ ಬೇತೆ ದಿಕ್ಕುಡು ಆಪಿನ ಅವು ಮಾ ಮಾತಲ ನಮ್ಮ ಹ್ಯುಮ್ಯಾನಿಟಿದ ಮಿತ್ತು ಒಂಜಿ ಸವಾಲಾದ ಉಂತುದುಂಡು. ಅದೇ ಸಿರಿಯಾ ಉಪ್ಪಾಡು ಏತುಲ ಹಾ ಸೊ ಅವೇನು ಆ ಆ ಪೊರ್ಲುದ ಮೋನೆಡ್ ತೆಲ್ಕೆದ ಮೋನೆಡ್ ಪ್ರಶ್ನೆ ಮಲ್ಪ ಮಲ್ತೊಂದೆ ಫಾಲೋ ಅಪ್ ಮಲ್ಪುನ ಮುಖ್ಯ ಕೆಲಸ ಯಾನ್ ತೂತೆ ವೆಲ್ಫೇರ್ ಪಾರ್ಟಿ ಮಲ್ತೊಂದೇ ಉಲ್ಲೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.